ನಮ್ಮ ಈ ಕಾರ್ಯಕ್ರಮದಲ್ಲಿರುವಂಥ ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾದಂಥ ನಮಸ್ಕಾರಗಳು. ಇವತ್ತು ಬೆಂಗಳೂರಿನಲ್ಲಿ ನಾವೇ ಸ್ನೇಹಿತರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಆದರೂ ಕೂಡ ನನ್ನ ಅಣ್ಣನ ಸಮಾನರಾದಂಥ ಹೇಮಂತಣ್ಣ ಬಾ ಅಂತ ಹೇಳಿದಾಗ ಬಾರದೆ ಇರಲಿಕ್ಕೆ ಸಾಧ್ಯವೇ ಇಲ್ಲದ ಕಾರಣ ನಾನು ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಿದ್ದೇನೆ. ಬಂದ ನಂತರ ಇದು ಎಷ್ಟು ಮೌಲ್ಯಯುತವಾದಂಥ ಕಾರ್ಯಕ್ರಮ, ಮತ್ತೆ ನಾವು ಎಲ್ಲ ಸಮಯವನ್ನ ಬದಿಗಿಟ್ಟು ಇದಕ್ಕೆ ಸಮಯವನ್ನು ಕೊಟ್ಟರೆ ಮನಸ್ಸು ಎಷ್ಟು ಪ್ರಫುಲ್ಲಗೊಳ್ತದೆ ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡೆ. ಬೆಂಗಳೂರಿನಂಥ ನಗರದಲ್ಲಿ ಶ್ರೀಮತಿ ಅಮೃತಾ ಶೆಟ್ಟಿಯವರು ನಾಟ್ಯಾಂಜಲಿ ಕಲಾ ಸಂಗಮ ಇದನ್ನು ಕಟ್ಟಿ ಇಷ್ಟೊಂದು ದೊಡ್ಡ ಕಾಲಗಳ ಕಾಲ ನಿರಂತರವಾಗಿ 14 ವರ್ಷಗಳ ಕಾಲ ಅದನ್ನು ಮುನ್ನಡೆಸಿಕೊಂಡು ಇಷ್ಟೊಂದು ವೈಭವದಲ್ಲಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರಲ್ಲ, ಮೊದಲಿಗೆ ಅವರಿಗೆ ನನ್ನ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಭರತ ಮುನಿಗಳ ನಾಟ್ಯಶಾಸ್ತ್ರ ಅದನ್ನು ತೀತಾ ಶರ್ಮರು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಬಹಳ ಅಮೂಲ್ಯವಾದಂಥ ಒಂದು ಕೃತಿ. ಭರತನಾಟ್ಯ ಈ ಏನು ಶಾಸ್ತ್ರ ಪರಂಪರೆಯಲ್ಲಿ ಪಯಣ ಮಾಡ್ತಿರುವಂಥ ಮಕ್ಕಳು, ಅವರ ಕುಟುಂಬದವರು ಆ ಕೃತಿಯನ್ನ ಮನೆಗೆ ತಂದು ಅದರ ಒಂದು ರೀತಿ ಭರತನಾಟ್ಯದ ಭಗವದ್ಗೀತೆ ಅಂತಲೇ ಕರೆಯಬಹುದಾದಂಥ ಕೃತಿ. ಅದನ್ನ ನೀವು ಮನೆಯ ದೇವರ ಕೋಣೆಯಲ್ಲಿ ಇಡಬೇಕು. ಯಾಕೆ ಹೀಗೆ ಹೇಳ್ತೀನಿ ಅಂತ ಹೇಳಿದ್ರೆ, ಭರತನಾಟ್ಯಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಚಾರಗಳನ್ನು ಒಳಗೊಂಡಿರುವಂತ ಅಥವಾ ಆ ಭರತನಾಟ್ಯ ಶಾಸ್ತ್ರದ ಮೂಲ ಕರ್ತೃವಾದಂಥ ಭರತ ಮುನಿಗಳಿಂದಲೇ ರಚಿಸಲ್ಪಟ್ಟಂತ ಕೃತಿ ಇದು. ನಮ್ಮ ಭಾರತದ ನಾಟ್ಯ ಪರಂಪರೆಗೆ ಮೂಲ ಬೇರು ಅಥವಾ ಅದಕ್ಕೆ ಫೌಂಡೇಶನ್ ಅಂತ ಏನಾದರೂ ಹೇಳೋದಿದ್ರೆ ಅದು ಭರತನಾಟ್ಯ. ನಾನು ಕರಾವಳಿಯಿಂದ ಬಂದವನು. ಯಕ್ಷಗಾನ ನಮ್ಮ ಪರಂಪರೆ. ಯಕ್ಷಗಾನದ ಆ ಮೂಲಗಂಧ ಕೂಡ, ಅದರ ನೃತ್ಯ ಪ್ರಾಕಾರ ಕೂಡ ಅದು ಭರತನಾಟ್ಯದಿಂದಲೇ ಆಯ್ಕೊಂಡದ್ದು ಅನ್ನೋದನ್ನ ಶಾಸ್ತ್ರ ಸಂಶೋಧಕರು ಕೂಡ ಅದನ್ನು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ನೀವು ಯಾವುದೋ ನಿಮ್ಮ ಮಕ್ಕಳನ್ನ ಸಿನಿಮಾ ನೃತ್ಯಕ್ಕೋ ಇನ್ನೊಂದಕ್ಕೋ ಮಾಡಿದ್ರೆ ಅದನ್ನು ತಪ್ಪು ಅಂತ ನಾನು ಹೇಳೋದಿಲ್ಲ. ಆದರೆ ನಿಮ್ಮನ್ನು ನಾನು ಮುಖ್ಯವಾಗಿ ಬಹಳ ಗೌರವದಿಂದ ಅಭಿನಂದಿಸಬೇಕು. ಯಾಕೆ ಹೇಳಿದ್ರೆ, ನಮ್ಮ ಒಂದು ಪರಂಪರೆ, ನಮ್ಮ ಒಂದು ಶಾಸ್ತ್ರ, ನಮ್ಮ ಒಂದು ಸಂಪ್ರದಾಯವನ್ನ ಪೋಷಿಸುವಂತಹ ಭರತನಾಟ್ಯಕ್ಕೆ ನಿಮ್ಮ ಮಕ್ಕಳನ್ನ ನೀವು ಕಳುಹಿಸಿಕೊಟ್ಟಿದ್ದೀರಿ, ಆ ಮಕ್ಕಳನ್ನ ಅದರಲ್ಲಿ ತೊಡಗಿಸಿಕೊಂಡಿದ್ದೀರಿ ಎನ್ನುವ ಕಾರಣಕ್ಕೆ ನಿಮಗೆ ನಾನು ಅಭಿನಂದನೆಯನ್ನು ಹೇಳ್ತಾ, ಕಾರ್ಯಕ್ರಮ ಬಹಳ ಸೊಗಸಾಗಿ ಮೂಡಿ ಬಂದಿದೆ. ತುಂಬಾ ಜನ ಗಣ್ಯರಿದ್ದಾರೆ, ನೀವೆಲ್ಲ ಸೇರಿದ್ದೀರಿ.
ಪಾಪ ಪುಟ್ಟ ಪುಟ್ಟ ಮಕ್ಕಳು, ಆ ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ನೀವು ಸಜ್ಜೀವನಿಸಿದ್ರಿ ಅನ್ನೋದು ನನಗೆ ಅರ್ಥ ಆಗುತ್ತೆ. ಒಂದು ಮಗುವಿಗೋಸ್ಕರ ಇಡೀ ಜೀವನದ ಅವಧಿಯನ್ನ ತಂದೆ ತಾಯಿಯಂದರು ಅವರು ರಾತ್ರಿ ಮಲಗುವಾಗಲೂ ತನ್ನ ಮಗುವಿನ ಬಗ್ಗೆ, ತನ್ನ ಮಕ್ಕಳ ಬಗ್ಗೆ ಕನಸನ್ನ ಕಾಣ್ತಾರೆ. ಬೆಳಿಗ್ಗೆ ಏಳುವಾಗಲೂ ಕೂಡ ಆ ಮಕ್ಕಳ ಬಗ್ಗೆನೇ ಕನಸು ಕಾಣ್ತಾನೆ ಹೇಳುವಂಥದ್ದು. ಆ ಮಕ್ಕಳು ಅವರ ಬದುಕಿನ ಜೀವಂತ ಕನಸಾಗಿರ್ತಾರೆ. ಅಂದ್ರೆ ನೀವು ಆ ಮಕ್ಕಳಿಗೆ ಎಷ್ಟು ಆದ್ಯತೆಯನ್ನು ಕೊಟ್ಟಿದ್ದೀರಿ ಅನ್ನೋದು ನನಗೆ ಅರ್ಥ ಆಗ್ತದೆ. ಮತ್ತೆ ನಿಮ್ಮ ಆದ್ಯತೆ ಬಹಳ ಮುಖ್ಯವಾದದ್ದಾಗಿದೆ ಭರತನಾಟ್ಯ ಕೊಟ್ಟಿರುವ ಕಾರಣಕ್ಕೆ ಅಂತ ಹೇಳ್ತಾ, ನಾನು ತುರ್ತು ಕಾರ್ಯದ ನಿಮಿತ್ತ ಅಲ್ಲಿ ಹೋಗ್ಬೇಕಿದೆ. ಅದರ ಆಯೋಜಕರೇ ನಾವು ಆಗಿರೋದ್ರಿಂದ ಹೇಮಂತಣ್ಣ ಮತ್ತೆ ನಾವು ಬಹಳ ಹಳೆಯ ಸ್ನೇಹಿತರು, ನಮಗೆ ಅಣ್ಣನ ಸಮಾನ. ಅವರ ಆಶೀರ್ವಾದವನ್ನು ಬೇಡ್ತಾ ಮತ್ತೆ ಸಭೆಯಲ್ಲಿರುವಂತಹ ಹಿರಿಯರ ಒಪ್ಪಿಗೆಯನ್ನ ಕೇಳ್ತಾ ನಾನು ಇಲ್ಲಿಂದ ನಿರ್ಗಮಿಸ್ತೇನೆ. ದಯವಿಟ್ಟು ನನ್ನನ್ನ ನೀವೆಲ್ಲ ದೊಡ್ಡವರು, ದೊಡ್ಡ ಮನಸ್ಸಿನಿಂದ ಕ್ಷಮಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.